Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ, ಇಂದಿನ ವಿಡಿಯೋದಲ್ಲಿ ಮೊರಾರ್ಜಿ ವಸತಿ ಶಾಲೆ ಎರಡು ಸಾವಿರದ ಇಪ್ಪತ್ತೈದರ ಕೌನ್ಸಿಲಿಂಗ್ ಹೇಗೆ ನಡೆಯುತ್ತದೆ ಎಂಬುದನ್ನು ವಿವರವಾಗಿ ತಿಳಿಸ್ಕೊಡ್ತೀನಿ. ಈಗಾಗಲೇ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಇವರು ಫೆಬ್ರವರಿ ಹದಿನೈದರಂದು ರಾಜ್ಯಾದ್ಯಂತ ಏಕಕಾಲಕ್ಕೆ ಪ್ರವೇಶ ಪರೀಕ್ಷೆಯನ್ನು ನಡೆಸಿದ್ದರು. ತದನಂತರ ಇಲ್ಲಿ ಮಾರ್ಚ್ ಏಳರಂದು ತಾತ್ಕಾಲಿಕ ಅಂಕಪಟ್ಟಿಯನ್ನು ಜಿಲ್ಲಾವಾರು ಪ್ರಕಟವನ್ನು ಮಾಡಿದ್ದಾರೆ. ಅದರೊಂದಿಗೆ ಇವತ್ತಿನ ದಿನಾಂಕದವರೆಗೂ ಮಾರ್ಚ್ ಹದಿಮೂರು ಎರಡು ಸಾವಿರದ ಇಪ್ಪತ್ತೈದರವರೆಗೆ ತಾತ್ಕಾಲಿಕ ಅಂಕಪಟ್ಟಿಗೆ ಆಕ್ಷೇಪಣೆಗಳನ್ನು ಸಲ್ಲಿಸಲು ಅವಕಾಶವನ್ನು ಕೂಡ ನೀಡಿದರು. ಇನ್ನೇನು ಎರಡು ದಿನಗಳಲ್ಲಿ ಮುಖ್ಯ ಅಂಕಪಟ್ಟಿ ಅಥವಾ ಅಂತಿಮ ಅಂಕಪಟ್ಟಿಯನ್ನು ಜಿಲ್ಲಾವಾರು ಪ್ರಕಟ ಮಾಡುತ್ತಾರೆ. ತದನಂತರ ಇಲ್ಲಿ ಯಾರು ಎಷ್ಟು ಅಂಕಗಳನ್ನು ಪಡೆದರೆ ಇಲ್ಲಿ ಮೊರಾರ್ಜಿ ಶಾಲೆಗೆ ಆಯ್ಕೆಯಾಗಬಹುದು ಎಂಬುದಕ್ಕೆ ನಾನು ಈಗಾಗಲೇ ವಿಡಿಯೋಗಳನ್ನು ಮಾಡಿದ್ದೀನಿ, ತಾವು ವೀಕ್ಷಿಸಬಹುದು. ಅಂದರೆ ಇಲ್ಲಿ ಜಾತಿವಾರು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದ ವರ್ಗ ಹಾಗೂ ಸಾಮಾನ್ಯ ವರ್ಗದ ವಸತಿ ಶಾಲೆಗಳಲ್ಲಿ ಕಟ್ ಆಫ್ ಮಾರ್ಕ್ಸ್ ಕನಿಷ್ಠ ಎಷ್ಟು ಅಂಕಗಳನ್ನು ಪಡೆದರೆ ನಾವು ಸೆಲೆಕ್ಟ್ ಆಗಬಹುದು ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ನೀವು ನಮ್ಮ ಚಾನಲನ್ನು ವೀಕ್ಷಿಸಬಹುದು. ಇದೀಗ ಇನ್ನೇನು ಎರಡು ದಿನಗಳಲ್ಲಿ ಅಂತಿಮ ಅಂಕ ಪಟ್ಟಿಯ ನಂತರ ಆಯ್ಕೆ ಪಟ್ಟಿಯು ಕೂಡ ಪ್ರಕಟವಾಗುವುದರ ಜೊತೆಗೆ ಮೊದಲ ಸುತ್ತಿನ ಕೌನ್ಸಿಲಿಂಗ್ಗೆ ಲಿಸ್ಟ್ ಬಿಡುಗಡೆ ಮಾಡುತ್ತಾರೆ. ಹಾಗಾದರೆ ಕೌನ್ಸಿಲಿಂಗ್ ಹೇಗೆ ನಡೆಯುತ್ತದೆ, ಎಲ್ಲಿಗೆ ಹೋಗಬೇಕು, ಕೌನ್ಸಿಲಿಂಗ್ಗೆ ಹಾಜರಾಗದಿದ್ದರೆ ಮುಂದೇನು, ಹೀಗೆಲ್ಲ ಗೊಂದಲಗಳು ತಮ್ಮಲ್ಲಿವೆ. ಅದಕ್ಕೆ ಪರಿಹಾರ ಕೂಡ ಇಲ್ಲಿದೆ. ಇಲ್ಲಿ ಆಯ್ಕೆ ಪ್ರಕ್ರಿಯೆಯು ಪ್ರವೇಶ ಪರೀಕ್ಷೆಯಲ್ಲಿ ಅಭ್ಯರ್ಥಿಗಳು ಪಡೆದ ಅಂಕಗಳ ಆಧಾರದ ಮೇಲೆ ಜಿಲ್ಲಾ ಮಟ್ಟದ ಮೆರಿಟ್ ಪಟ್ಟಿಯನ್ನು ಸಿದ್ಧಪಡಿಸಲಾಗುತ್ತದೆ. ಜಿಲ್ಲಾ ಮಟ್ಟದಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ ಒಂದು, ಎರಡು ಎ, ಎರಡು ಬಿ ಹಾಗೂ ಮೂರು ಎ, ಮೂರು ಬಿ ಮತ್ತು ಸಾಮಾನ್ಯ ವರ್ಗ. ಇದರೊಂದಿಗೆ ಬಾಲಕ ಬಾಲಕಿಯರು ಸ್ಥಳೀಯ, ಸ್ಥಳೀಯೇತರ ಮೀಸಲಾತಿಗೆ ಅನುಗುಣವಾಗಿ ಆನ್ಲೈನ್ ಮೂಲಕವೇ ಸೀಟು ಹಂಚಿಕೆಯನ್ನು ಮಾಡಲಾಗುತ್ತದೆ. ಹಾಗಾದರೆ ಆ ಸೀಟು ಹಂಚಿಕೆ ಹೇಗೆ ನಡೆಯುತ್ತದೆ? ಮೊದಲನೆಯದಾಗಿ ಪ್ರವೇಶ ಪರೀಕ್ಷೆಯಲ್ಲಿ ಪಡೆದ ಅಂಕಗಳು ಮೊದಲ ಮಾನದಂಡವಾಗುತ್ತದೆ. ತದರೊಂದಿಗೆ ಇಲ್ಲಿ ಅಭ್ಯರ್ಥಿಯು ಸೇರಬಯಸುವ ವಸತಿ ಶಾಲೆಗಳ ಶಾಲಾವಾರು ಆದ್ಯತೆಯು ಕೂಡ ಇಲ್ಲಿ ಪ್ರಮುಖವಾಗುತ್ತದೆ. ಈ ಮೂರು ಅಂಶಗಳಲ್ಲಿ ಪ್ರಮುಖವಾದಿದ್ದೇ ಇದು. ಅಂದರೆ ಅಭ್ಯರ್ಥಿಗಳು ಸೇರಬಯಸುವ ವಸತಿ ಶಾಲೆಗಳ ಶಾಲಾವಾರು ಆದ್ಯತೆ, ಈ ಆದ್ಯತೆಯನ್ನು ವಿದ್ಯಾರ್ಥಿಗಳು ಅರ್ಜಿ ಸಲ್ಲಿಸುವ ಸಂದರ್ಭದಲ್ಲಿ ನೀಡಿರುತ್ತಾರೆ. ಹಾಗಾಗಿ ಇದು ತಮಗೆ ಹತ್ತಿರವಿರುವ, ತಮ್ಮ ಸ್ವಂತ ಊರಿಗೆ ಹತ್ತಿರವಿರುವ ಶಾಲೆಗಳನ್ನು ಮೊದಲ ಕ್ರಮ ಸಂಖ್ಯೆವಾರು ಕೊಟ್ಟಲ್ಲಿ ತಮಗೆ ಬಹಳಷ್ಟು ಅನುಕೂಲವಾಗುತ್ತದೆ. ಅದರೊಂದಿಗೆ ಇಲ್ಲಿ ಸರ್ಕಾರದ ಮೀಸಲಾತಿ, ಅಂದರೆ ಅಭ್ಯರ್ಥಿಗಳಿಗೆ ನಿಗದಿಪಡಿಸಿದ ಮೀಸಲಾತಿ, ಈ ಮೂರು ಅಂಶಗಳನ್ನು ಗಮನದಲ್ಲಿ ಇಟ್ಕೊಳ್ಳಾಗುತ್ತೆ. ಈ ಮೇಲ್ಕಂಡ ಅಂಶಗಳ ಆಧಾರದ ಮೇಲೆ ಸೀಟ್ ಮ್ಯಾಟ್ರಿಕ್ಸ್ ಸಿದ್ಧಪಡಿಸಲಾಗುತ್ತೆ. ಅದರೊಂದಿಗೆ ಗಣಕೀಕೃತ ಸ್ವಯಂ ಆಯ್ಕೆ, ಕಂಪ್ಯೂಟರೈಸ್ಡ್ ಆಟೋ ಸೆಲೆಕ್ಷನ್ ಮೂಲಕ ಪಾರದರ್ಶಕವಾಗಿ ಸೀಟು ಹಂಚಿಕೆಯನ್ನು ಮಾಡಲಾಗುತ್ತದೆ. ಮತ್ತು ಕೌನ್ಸಿಲಿಂಗ್ ಎಂದ ಕೂಡಲೇ ಅಭ್ಯರ್ಥಿ ಎಲ್ಲಿಯೂ ಹಾಜರಾಗುವ ಅವಶ್ಯಕತೆ ಇಲ್ಲ.
ಬೇರೆ ಬೇರೆ ಪರೀಕ್ಷೆಗಳಲ್ಲಿ ಅಥವಾ ಬೇರೆ ಬೇರೆ ನೇಮಕಾತಿಗಳಲ್ಲಿ ಕೌನ್ಸಿಲಿಂಗ್ ಎಂದ ಕೂಡಲೇ ನಾವು ಅಲ್ಲಿ ಕಚೇರಿಗೆ ಹೋಗಿ ಅಲ್ಲಿ ತೋರಿಸುವಂಥ ಸ್ಥಳಗಳಲ್ಲಿ ನಮಗೆ ಯಾವ ಪ್ಲೇಸ್ ಬೇಕು ಅಥವಾ ಯಾವ ಶಾಲೆ ಬೇಕು ಅದನ್ನು ಆಯ್ಕೆ ಮಾಡ್ಕೊಳ್ತೀವಿ. ಆದರೆ ಇಲ್ಲಿ ಕೌನ್ಸಿಲಿಂಗ್ ಆಗಿರುವುದಿಲ್ಲ. ಅರ್ಜಿ ಹಾಕುವ ಸಂದರ್ಭದಲ್ಲಿ ನಾವು ತೋರಿಸಿರುವ ಶಾಲೆ ಕ್ರಮ ಸಂಖ್ಯೆವಾರು ಒಂದು ಇಪ್ಪತ್ತು ಶಾಲೆಗಳಿದ್ದಲ್ಲಿ ನಾವು ಕ್ರಮ ಸಂಖ್ಯೆವಾರು ನಮಗೆ ಅನುಕೂಲಕರವಾದಂಥ ಶಾಲೆಗಳು, ಹತ್ತಿರದಲ್ಲಿರುವಂಥ ಶಾಲೆಗಳನ್ನು ಕ್ರಮ ಸಂಖ್ಯೆವಾರು ಕೊಟ್ಟಲ್ಲಿ ಅದು ಅರ್ಜಿಯನ್ನು ಸಲ್ಲಿಸಿದ ನಂತರ ಇಲ್ಲಿ ಆಯ್ಕೆ ಮಾಡುವಾಗ ಮೊದಲ ಕ್ರಮ ಸಂಖ್ಯೆವಾರು ಅವರು ಕೊಟ್ಟು ಕೊಡ್ತಾ ಬರ್ತಾರೆ. ಹಾಗಾಗಿ ತಾವು ಎಲ್ಲಿಯೂ ಹೋಗುವ ಅವಶ್ಯಕತೆ ಇರುವುದಿಲ್ಲ. ಇನ್ನು ಮತ್ತೆ ಕೌನ್ಸಿಲಿಂಗ್ ಎಂದ ಕೂಡಲೇ ಇಲ್ಲಿ ಏನಾಗುತ್ತೆ ಅಂದರೆ ಅವರು ಮೀಸಲಾತಿ ಆಗಿರ್ಬೋದು ಅಥವಾ ಪ್ರವೇಶ ಪರೀಕ್ಷೆಯಲ್ಲಿ ಪಡೆದಂಥ ಅಂಕಗಳಾಗಿರ್ಬೋದು ಮತ್ತು ಶಾಲಾವಾರು ಆದ್ಯತೆ, ಇದರ ಆಧಾರ ಮೇಲೆ ಮೊದಲ ರೌಂಡ್ಗೆ ಆಯ್ಕೆಯನ್ನು ಮಾಡಲಾಗುತ್ತದೆ. ತಮ್ಮ ಮಗ ಅಥವಾ ಮಗಳ ಹೆಸರು ಮೊದಲ ರೌಂಡ್ಗೆ ಬಂದ ಕೂಡಲೇ ತಾವು ಮಾಡಬೇಕಾಗಿರುವುದಿಷ್ಟೇ, ಯಾವ ಶಾಲೆಗೆ ಆಯ್ಕೆಯಾಗಿದ್ದಾರೋ ಆ ಶಾಲೆಗೆ ಹೋಗಿ ಭೇಟಿ ನೀಡಿ. ಅದರೊಂದಿಗೆ ತಾವು ತೆಗೆದುಕೊಂಡು ಹೋಗಬೇಕಾದ ದಾಖಲೆಗಳು ಆಧಾರ್ ಕಾರ್ಡ್, ರೇಷನ್ ಕಾರ್ಡ್ ಮತ್ತು ಪಾಸ್ಪೋರ್ಟ್ ಸೈಜ್ ಫೋಟೋ ಆಗಿರ್ಬೋದು ಮತ್ತು ಇಲ್ಲಿ marks card, provisional marks card ಐದನೇ ತರಗತಿ ಉತ್ತೀರ್ಣ ಆಗಿರುವುದು, ಅದರ ಜೊತೆಗೆ ಜಾತಿ ಆದಾಯ ಪ್ರಮಾಣ ಪತ್ರ ಮತ್ತು ನೀವು ವಿಶೇಷ ವರ್ಗದಲ್ಲಾಗಿದ್ದರೆ ಅದರದ್ದು ಕೂಡ ಒಂದು ಪ್ರಮಾಣ ಪತ್ರವನ್ನು ತೆಗೆದುಕೊಂಡು ಹೋಗಿ ನೀವು ದಾಖಲಾತಿಯನ್ನು ಮಾಡುವುದು. ಇಷ್ಟೇ ಕೆಲಸ. ಅಲ್ಲಿಗೆ ನಿಮ್ಮ ಮಗ ಅಥವಾ ಮಗಳು ಅಡ್ಮಿಷನ್ ಆದ ಹಾಗೆಯೇ. ಒಂದು ವೇಳೆ ನೀವು ಅಲ್ಲಿಗೆ ಹೋಗದಿದ್ದಲ್ಲಿ ಏನಾಗುತ್ತೆ, ಶಾಲೆಯವರು ಕೂಡ ತಮಗೆ ಕರೆ ಮಾಡಿ ತಿಳಿಸ್ತಾರೆ, ಎಲ್ಲ ದಾಖಲೆಗಳನ್ನು ತೆಗೆದುಕೊಂಡು ಬನ್ನಿ, ನೀವು ದಾಖಲಾತಿಯನ್ನು ಮಾಡಿ ಅಂತ. ನೀವು ನಿಗದಿತ ದಿನಾಂಕದೊಳಗೆ ಹೋಗಿ ಆ ದಾಖಲೆಗಳನ್ನು ಸಲ್ಲಿಸದೇ ಇದ್ದಲ್ಲಿ ನಿಮ್ಮ ಮಗ ಅಥವಾ ಮಗಳು ನಿರಾಕರಿಸಿದ್ದಾರೆ ಅಡ್ಮಿಷನ್ ಮಾಡಲಿಕ್ಕೆ ಅಂತ ಹೇಳಿ ಅವರು ನಿಮ್ಮ ಮಾಹಿತಿಯನ್ನು ಸರ್ಕಾರಕ್ಕೆ ಅಥವಾ ಇಲಾಖೆಗೆ ತಿಳಿಸ್ತಾರೆ. ಇದೇ ಕೌನ್ಸಿಲಿಂಗ್ ಅಂತ ಅರ್ಥ ಆಗುತ್ತೆ. ನೀವೆಲ್ಲ ದಾಖಲೆಗಳನ್ನು ಕೊಟ್ಟು ಬಂದಲ್ಲಿ ನಿಮ್ಮ ಅಡ್ಮಿಷನ್ ಆದ ಹಾಗೆ ಮತ್ತು ಶಾಲೆಗಳು ಪ್ರಾರಂಭವಾದ ಕೂಡಲೇ ತಮಗೆ ಸಂಪೂರ್ಣ ಮಾಹಿತಿಯನ್ನು ಅವರು ತಿಳಿಸ್ತಾರೆ. ಹಾಗಾಗಿ ಬೇರೆ ಇಲಾಖೆ ಅಥವಾ ಬೇರೆ ಶಿಕ್ಷಣಕ್ಕೆ ಸಂಬಂಧಪಟ್ಟಾಗಿರುವಂಥ ಕೌನ್ಸಿಲಿಂಗ್ ಬೇರೆ, ಇಲ್ಲಿರುವಂತಹ ಕೌನ್ಸಿಲಿಂಗ್ ಬೇರೆ ಆಗಿರುತ್ತದೆ. ಇದು ತಮ್ಮೆಲ್ಲರಿಗೂ ಕೂಡ ಉಪಯುಕ್ತ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಅದರೊಂದಿಗೆ subscribe ಮಾಡಿ ಮತ್ತು ಬಹಳಷ್ಟು ಜನರಿಗೆ ಇದನ್ನು ಶೇರ್ ಮಾಡಿ. ಮಾಹಿತಿಗಳು ಇಂಥ ವಿಷಯವನ್ನು.